ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ J B M T V. ಈಗಾಗಲೇ ನಾವು ಒಂದು ಹೊಸ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಅದರ ಒಂದು ರೂಪುರೇಷೆಗಳನ್ನು ಕೂಡ ಈಗಾಗಲೇ ನಾವು ತಮಗೆ ಪ್ರಸಾರ ಮಾಡಿ ತೋರಿಸಿದ್ದೇವೆ. ಏನಿದು ಕಾರ್ಯಕ್ರಮ? ತೆರೆದ ಪುಸ್ತಕದಲ್ಲಿ ನಮ್ಮ ಪುಟ ಅನ್ನುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ವಿದ್ಯಾಸಂಸ್ಥೆಗೆ ಅಥವಾ ವಿದ್ಯಾರ್ಥಿಗಳಿಗೆ ಅಥವಾ ವಿದ್ಯೆಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳು ಇದರಲ್ಲಿ ನಡೆಯುತ್ತವೆ. ನಿಮ್ಮ ಶಾಲೆಯ ವಿದ್ಯಾರ್ಥಿಗಳು ಅಥವಾ ನೀವು ವಿದ್ಯಾಸಂಸ್ಥೆಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ವ್ಯಕ್ತಿತ್ವದ ವಿಕಸನ ಮತ್ತು ಕೆಲಸಗಳು ಇದ್ದರೆ ಈ ಚಾನಲ್ ಮುಖಾಂತರ ಪ್ರಸಾರಣ ಮಾಡಬಹುದು. ಇವತ್ತಿನ ಪ್ರಥಮ ಅಧ್ಯಾಯ ಮೊದಲನೇ ಪುಟ ಏನು ಅಂತಂದರೆ, ಸ್ಥಳೀಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ twenty eight troop twenty eight battalion N C C ಕೆಡೆಟ್ಗಳ ಉತ್ತಮ ಸಾಧನೆ. ಈ ಸಾಧನೆ ಯಾವ ರೀತಿ ಇದೆ ಅನ್ನುವಂಥದ್ದು ಶಾಲೆಯ ಸಿಬ್ಬಂದಿ ನಮಗೆ ವರದಿ ಸಲ್ಲಿಸಿದ್ದಾರೆ. ಅದನ್ನು ತಮಗೆ ವೀಕ್ಷಿಸಲು ಕರೆದೊಯ್ಯುತ್ತಿದ್ದೇವೆ. ಏನಿದು ಸಾಧನೆ, ವೀಕ್ಷಿಸೋಣ ಬನ್ನಿ.
ಪರವಾಗಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಪ್ರಾಚಾರ್ಯರು ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರಗಳನ್ನು ವಿತರಿಸಬೇಕಂತ ಅವರ ಹತ್ರ ವಿನಂತಿಸ್ತಾ ಇದ್ದೇನೆ.
ಮಂಜುನಾಥ್ ತೋಡ್ಕರ್,
ಓಂಕಾರ ದೊಡಮಣಿ.
ಹಾ ಬಾಯ್ ಇಲ್ಲಿ ನಿಂದ್ರಲ್ಲ, ನಿಂದ್ರಲ್ಲ ಸರ್. ಏ ತಗೋಲಿ, ಇನ್ಕ್ರೀಸ್ ಮಾಡು, ಅವನಿಂದ ಹೋಗ, ಇನ್ಕ್ರೀಸ್ ಅನ್.
ಎಲ್ಲ ವಿದ್ಯಾರ್ಥಿಗಳಿಗೆ, ಎನ್ ಸಿ ಸಿ ಕೆಡೆಟ್ಸ್ಗಳಿಗೆ ಪ್ರಾಚಾರ್ಯರು ಮತ್ತು ಉಪ ಪ್ರಾಚಾರ್ಯರು ಆ ಪ್ರಶಸ್ತಿಯನ್ನ ವಿತರಿಸಬೇಕಂತ ಅವ್ರ ಹತ್ರ ವಿನಂತಿಸ್ತಾ ಇದ್ದೇನೆ.
ತಟ್ರಿ ಚಪ್ಪಾಳೆ.
ಗುರುಬಸವ ಮಹಾಸ್ವಾಮಿಗಳನ್ನ ನನ್ನ ಮನದಾಳದಲ್ಲಿ ಸ್ಮರಿಸುತ್ತಾ, ಇವತ್ತಿನ ದಿನ ನಮಗೆಲ್ಲರಿಗೂ ಏನಾಗಿದೆ ಅಂತಂದ್ರೆ ಸುದಿನ. ಈ ಒಂದು ಸಮಾರಂಭದಲ್ಲಿ ನೆರೆದಿರುವಂತಹ ನನ್ನ ವೃತ್ತಿ ಬಾಂಧವರೇ ಹಾಗೂ ಮುದ್ದು ಮಕ್ಕಳೇ ಹಾಗೂ ಎನ್ ಸಿ ಸಿ ಕೆಡೆಟ್ಗಳೇ, ಸುಮಾರು ಹದಿನೈದು ವರ್ಷಗಳಿಂದ ನಾವು ಕಾತುರದಿಂದ ಕಾದಿದ್ದೆವು.
ಯಾದಕ್ಕಾಗಿ ಅಂತಂದ್ರೆ ಈ ಒಂದು ಆನ್ಯುವಲ್ ಚಾಂಪಿಯನ್ಶಿಪ್ ಟ್ರೋಫಿಗಾಗಿ ನಾವು ಕಾದಿದ್ವಿ. ನಿರಂತರವಾಗಿ ನಾವು ಪ್ರಯತ್ನ ಇತ್ತು, ಆದರೆ ಅದು ಸಕ್ಸಸ್ ಆಗಿದ್ದಿಲ್ಲ. ಅದು ಈ ವರ್ಷ ಏನಾಯಿತು, ನಮ್ಮ ಎನ್ ಸಿ ಸಿ ಘಟಕಕ್ಕೆ ದೊರೆತಿದ್ದು ನಮಗೆ, ನಮ್ಮ ಶಾಲೆಗೆ, ನಮ್ಮ ಸಂಘಕ್ಕೆ, ನಮ್ಮ ಸಂಸ್ಥೆಗೆ ಅತೀವವಾದಂತಹ ಸಂತೋಷವನ್ನು ನಮಗೆಲ್ಲರಿಗೂ ತಂದಿದ್ದು ನಿಮಗೆ ಈಗ ಕಣ್ಮುಂದೆ ಕಾಣ್ತಾ ಇದೆ. ಈ ಒಂದು ಟ್ರೋಫಿ ತೆಗೆದುಕೊಳ್ಳೋದು ಅಷ್ಟು ಸರಳ ಕೆಲಸ ಅಲ್ಲ. ಒಂಬತ್ತು ಶಾಲೆಗಳು, ಒಂಬತ್ತು ಶಾಲೆಗಳಲ್ಲಿ ಬಹಳಷ್ಟು ಆಕ್ಟಿವಿಟಿ, ಚಟುವಟಿಕೆಗಳನ್ನ ಇತ್ಯಾದಿಗಳನ್ನ ಮಾಡಿದಾಗ, ನಿರಂತರ ಹೋರಾಟ ಮಾಡಿದಾಗ ಸಿಗುವಂತ ಒಂದು ಟ್ರೋಫಿ ಆಗಿದೆ, ಪ್ರಶಸ್ತಿ ಪತ್ರವಾಗಿದೆ. ಅದು ಎಲ್ಲವನ್ನ ನಮ್ಮ ಎನ್ ಸಿ ಸಿ ಘಟಕ, ನಮ್ಮ ಸ್ಟೇಟ್ ಹೈಸ್ಕೂಲಿನ ಎನ್ ಸಿ ಸಿ ಘಟಕ ಇವತ್ತಿನ ದಿನ ಶ್ರೀ ಎಂ ವೈ ಕುಲಕರ್ಣಿ ಅವರು ಅಧಿಕಾರಿಗಳು, ಎನ್ ಸಿ ಸಿ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಜರುಗಿದೆ. ಅವರು ಕೂಡ ನಿರಂತರ ಪ್ರಯತ್ನ ಮಾಡಿದ್ದಾರೆ, ಮಾಡಿ ಈ ಒಂದು ಪ್ರಶಸ್ತಿಗೆ ಆ, ಭಾಜನರಾಗಿದ್ದಾರೆ ಮತ್ತು ನಮ್ಮ ಸಂಸ್ಥೆಗೆ ಅವರು ಕೂಡ ಕೀರ್ತಿ ತಂದಿದ್ದಾರೆ. ಈ ಒಂದು ಪ್ರಶಸ್ತಿ ನಿರಂತರವಾಗಿ ನಮ್ಮ ಎನ್ ಸಿ ಸಿ ಘಟಕ ಇದೇ ರೀತಿಯಾಗಿ ತರುತ್ತಾ ಹೋಗ್ಲಿ ಅಂತ ಆಶಿಸುತ್ತಾ ಇದ್ದೇನೆ. ಆಶಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Good morning and welcome to our school. This is our Basaveshwara International Public School. I am very proud today to congratulate all my forty-one students who have been attended N C C camp from eighth to sixteenth, and they have achieved the first institution of battalion, and this is a proud moment for us, and they have achieved uh, first place in cultural activities, sports activities, quiz competition, and in all other all activities they stood first, and it is our pride, proud moment. Thank you.